ನಮಸ್ಕಾರ ಪ್ರೇಕ್ಷಕರೇ, Nimma Halli Madhu YouTube channel ನೋಡ್ತಾರೋ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ಬಹುದಿನದ ಕನಸು ಅಂತಲೇ ಹೇಳ್ಬೋದು.
ಅಲ್ಲಿ ಎತ್ತು ಅಲ್ಲಿ ಮೇಲೆ ಎತ್ತು, ಅಲ್ಲೇ ಎತ್ತು, ಮೇಲೆ ಎತ್ತು.
ಮತ್ತು ನಮ್ಮ ಕುಳ್ಳೇಗೌಡರವರು ಏನು ಪ್ಲ್ಯಾನ್ ಮಾಡಿ ಅರ್ಧಕ್ಕೆ ಸ್ಟಾಪ್ ಆಗಿತ್ತು, ಅವರ ಅಂತ್ಯ ಜೀವನದ ಅಂತ್ಯ ಮುಗಿಸಿದ್ರು. ನೋಡಿ, ಎಲ್ಲೋ ಒಂದು ಕಡೆ ಅವರು ಜೀವಾಮೃತವನ್ನು ತುಂಬ ಪ್ರೀತಿಸ್ತಿದ್ರು ಮತ್ತು ಪ್ರಕೃತಿನ ತುಂಬ ಪ್ರೀತಿಸ್ತಿದ್ರು. ಆ ಅಂತ್ಯನೂ ಕೂಡ ಒಬ್ಬ ಜೀವಾಮೃತವನ್ನು ಕೊಡುವಂಥ ಪರಿಪೂರ್ಣ ಕೃಷಿಕನಾಗಿರುವುದು ನಾನು, ನನಗೆ ಅವರು ಲಾಸ್ಟ್ ಪ್ಲ್ಯಾನನ್ನು ಕೊಟ್ಟಿರ್ಬೋದು. ಜೀವನದಲ್ಲಿ ಅವರು ಎಲ್ಲಿ ಸ್ಟಾರ್ಟ್ ಮಾಡಿದ್ರು ಗೊತ್ತಿಲ್ಲ, ಬಟ್ ಅಂತ್ಯ ಒಂದು ಒಳ್ಳೆ ಪರಿಸರ, ಒಂದು ಒಳ್ಳೆ ಜಾಗದಲ್ಲಿ, ಒಳ್ಳೆ ತೋಟದಲ್ಲಾಗಿದೆ ಅವ್ರದ್ದು. ಪರಿಪೂರ್ಣಕವಾಗಿ ಒಂದು ಗೋಮಾತೆಯ ಸಗಣಿ ಮತ್ತು ಗಂಧವನ್ನು ಇಟ್ಟುಕೊಂಡು ನಾವು ಕೆಲಸವನ್ನು ಮಾಡ್ತಾ ಇರುವಂಥ ಈ ಭೂಮಿಗೆ ಅವರು ಲಾಸ್ಟ್ ಪ್ಲ್ಯಾನು ನಿಂತಿದೆ. ಎಲ್ಲೋ ಒಂದು ಕಡೆ ದೇವರ ನಿಷ್ಠೆಯ ಕೂಡ ಆಗಿತ್ತು. ಅದೇ ಊರಿನವರಾದಂಥ ರವಿಯಣ್ಣ ಮತ್ತು ಕಮಲ ಅಂತಾರೆ, ಅವರು ಚಿಕ್ಕ ವಯಸ್ಸಿಂದ ಅವ್ರ ಜೊತೆ ಕೃಷ್ಣಮೂರ್ತಿಯವರಂತ ಅವರು ಕೆಲಸ ಮಾಡ್ತಾ ಈ ಜಮೀನಿಗೆ ಬಂದಿದ್ದಾರೆ. ಕುಳ್ಳೇಗೌಡರು ಊರಿನವರೇ ಆದಂಥ ಕಣಗಾಲ್ ಅವರವರೆಲ್ಲ ಅವರ ತೋಟದಲ್ಲಿ ಅವರ ಜೀವನ, ಅವ್ರ ಜ ದಿನನಿತ್ಯ ಕೆಲಸಗಳನ್ನ ಮಾಡ್ತಿರೋರು. ಸೊ ಇವತ್ತು ನಿನ್ನೆಯಿಂದ ಕೆಲಸ ಸ್ಟಾರ್ಟ್ ಆಗಿದೆ, ಮಾಡ್ತಾಯಿದ್ದೀನಿ. ನೋಡ್ಬೋದು ಅವರು ಮಾಡ್ತಾಯಿದ್ದಾರೆ ಕೆಲಸನ, ಕಂಪ್ಲೀಟಾಗಿ ಒಕ್ಕಡೆಯಿಂದ ಕೆಲಸ ಮಾಡ್ತಾಯಿದ್ದಾರೆ. ಅವ್ರನ್ನ ಜೊತೆಲೆ ಮಾತಾಡಿಸ್ತೀನಿ, ಅವ್ರ ಜೊತೆ ಹೆಂಗಿತ್ತು ಟೈಮು, ಮತ್ತು ಅವರು ಕೆಲಸ ಮಾಡ್ತಿದ್ದು ಯಾವ ರೀತಿ ಮಾಡಿಸ್ತಿದ್ರು ಅದೆಲ್ಲ ಅವರು ನಿಮಗೆ ತಿಳಿಸ್ತಾರೆ. ಅವ್ರ ಜೊತೆನೇ ಇಂಟ್ರ್ಯೂ ಮಾಡ್ತೀನಿ. ನಾಳೆ ಇವತ್ತು ಕಂಪ್ಲೀಟ್ ಆದಮೇಲೆ ಅವರ ಮಗನಾದ ದೊರೆಯಣ್ಣ ಅಂತ ಇದ್ದಾರೆ, ಶ್ರೀ ದೊರೆ ಅಂತ ಇದ್ದಾರೆ. ಆ ಶ್ರೀ ದೊರೆಯವರು ನಾಳೆ ಕಂಪ್ಲೀಟು ಇದನ್ನು ಯಾಕೆ ಮಾಡಿಸ್ಬೇಕು ಮತ್ತು ಯಾವ್ಯಾವ ಸಿಸ್ಟಮ್ನ ಇಲ್ಲಿ ಕೊಟ್ಟಿದ್ದಾರೆ, ಇದರಿಂದ ಆಗುವ ಉಪಯೋಗಗಳೇನು, ಮತ್ತು ಈ ಪೈಪ್ ಲೈನಲ್ಲಿ ತಲೆ ಕೆಡಿಸ್ಕೊಳ್ದೇ ಇತ್ತೀಚೆಗೆ ಸುಮ್ಮನೆ ಜೆ ಸಿ ಬಿ ಇಟಾಚಿ ತಂದ್ಬಿಟ್ಟು ಪೈಪ್ ಹಾಕ್ಬಿಟ್ಟು ಮುಚ್ಚೋದಲ್ಲ, ಅದರದ್ದೇ ಆದಂಥ ಒಂದು ನಿಯಮಗಳಿದೆ. ನೀ ಯಾವ ರೀತಿ ಮಾಡಬೇಕು, ಅದು ಯಾಕೆ ಮಾಡಬೇಕು ಅನ್ನೋದನ್ನ ನಾವು ಶ್ರೀ ದೊರೆಯವ್ರ ಜೊತೆಲೇ ನಾವು ಮಾತಾಡೋಣ. ಅವ್ರ ಜೊತೆಲೇ ನಾನು ಇಂಟರ್ವ್ಯೂ ಮಾಡಿಸ್ತೀನಿ. ಇದು ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರಿಗೂ ರೈತರಿಗೂ ಸಮರ್ಪಕವಾದಂಥ ನೀರು ಸಪ್ಲೈ ಆಗುವಂಥ, ಕಡಿಮೆ ಇಂಚಿನಲ್ಲಿ ನೀರು ಕೊಡುವಂಥ ಒಂದು ಪ್ರಕ್ರಿಯೆ ಆಗಬೇಕು. ಸೊ ಆ ದೃಷ್ಟಿಲಿ ಹನಿ ನೀರ ಹನಿ ಫ್ಲಿಂಕರ್, ಮೈಕ್ರೋ ಫ್ಲಿಂಕರ್ ಸಿಸ್ಟಮ್ನ ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾವು
ಹನಿ ನೀರಾವರಿ ಅಂತ ಹೇಳಿ, ನೀರಾವರಿ ರೈತರ ಅದೇ ಹನಿ ಹನಿ ನೀರಾವರಿ.
ಇದನ್ನು ಹೇಳ್ತೀವಿ. ಮುಂದಿನ ದಿನ ಅವ್ರ ಬಾಯಲ್ಲೇ ಹೇಳಿಸ್ತೀನಿ ನಿಮಗೆ. ಈಗ ಬನ್ನಿ, ಅವ್ರು ಕೆಲಸ ಮಾಡ್ತಾರ, ಲೇಬರ್ಸ್ಗಳು ಬಂದಿದ್ದಾರೆ, ಅವರು ಕುಳ್ಳೇಗೌಡ್ರ ಜೊತೆ ಕೆಲಸ ಮಾಡ್ತಿದ್ರು. ಎಲ್ಲೇ ಪ್ಲ್ಯಾನ್ ಕೊಟ್ಟರು ಕೂಡ ಅವ್ರನ್ನ ಜೊತೇಲಿ ಕರ್ಕೊಂಡು ಹೋಗ್ತಿದ್ರು. ಅವರು ಏನು ಹೇಳ್ತಾರೆ ಕುಳ್ಳೇಗೌಡ್ರ ಬಗ್ಗೆ ಮಾತಾಡ್ಸೋಣ ಬನ್ನಿ.
ನಮಸ್ಕಾರ ರವಿ ಅವರೇ.
ಹಾಂ ಹೇಳಿ.
ನೋ ಒಂಚೂರು ಕತ್ತಿ ಎತ್ಬೇಕು ನೀವು, ಜನಕ್ಕೆ ಮಖ ತೋರಿಸಿ. ಕುಳ್ಳೇಗೌಡ್ರ ಹತ್ರ ನಿಮ್ಮ ಕೆಲಸ ಹೆಂಗಿರ್ತಿತ್ತು? ಎಲ್ಲೆಲ್ಲಿ ಹೋಗಿದ್ರಿ ಕುಳ್ಳೇಗೌಡರು ಕರ್ಕೊಂಡು ಹೋಗೋ ಜಾಗದಲ್ಲಿ? ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಿದ್ರು ನಿಮ್ಮನ್ನ? ಯಾವ ರೀತಿ ಇರ್ತಿತ್ತು ಅವ್ರ ಕೆಲಸ, ದಾಟಿ ಹೆಂಗಿರ್ತಿತ್ತು ಒಂಚೂರು ಹೇಳ್ಬೋದಾ ನಮ್ಮ ಪ್ರೇಕ್ಷಕರಿಗೆ?
ನಾವು ಸುಮಾರು ಕಡೆ ಹೋಗಿದ್ದೀವಿ, ಗ್ಯಾಪ್ನೆಲ್ಲ ಯಾವ ಊರು ಹೆಂಗೆ ಅಂತ ಅವ್ರು ಕರ್ಕೊಂಡೋಗಿರಿ ಯಾರೆಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಚಿಕ್ಕಬಳ್ಳಾಪುರ ಮಾಲೂರು ಗಂಟ್ಲು ಹೋಗಿದ್ವಿ.
ಎಲ್ಲ ಕಡೆ ಅವ್ರ ಕೆಲಸ ಯಾವ ರೀತಿ ಮಾಡಿಸ್ತಿದ್ರು ನಿಂತಿ?
ಅವ್ರೆಲ್ಲ ಅವ್ರ ಪ್ರಕಾರ ಅವ್ರು ಏನು ಸಿಸ್ಟಮ್ ಹೇಳ್ತಾರೆ ಅದೇ ರೀತಿ ಮಾಡಬೇಕು.
ಹ್ಞೂ ಮಾಡಬೇಕು, ಒಂಚೂರು ಏರ್ಪೇರು ಮಾಡಕ್ಕೆ ಬಿಡ್ತಿರ್ಲಿಲ್ಲ.
ಒಂದು ಚೂರು ಏರ್ಪೇರ್ ಆಗಂಗಿಲ್ಲ.
ನೀವು ಎಷ್ಟು ವರ್ಷದಿಂದ ಪರಿಚಯ ಅವ್ರಿಗೆ?
ನಮ್ಗೆ ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷ
ಇಪ್ಪತ್ತೈದು ವರ್ಷ ಅವ್ರ ಮನೇಲೇ ಕೆಲಸ ಮಾಡ್ತಿದ್ರಿ.
ಅವ್ರ ಮನೆಯಲ್ಲೇ ಕೆಲಸ.
ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಿ, ನೋಡ್ತಾ ಇದೀನಿ ನಾನು ಕೂಡ ನೆನ್ನೆಯಿಂದ ನಿಮ್ಮನ್ನ. ತುಂಬ ಅದ್ಭುತವಾಗಿ ಕೆಲಸ ಮಾಡ್ಕೊ ಬರ್ತಾ ಇದ್ದೀರಾ. ಮತ್ತು ಹಿಂತಿರ್ಕೊಂಡು ಅವ್ರ ಮಗನಿಗೆ ಆಗಲಿ ಯಾರಿಗೆ ಆಗಲಿ ಅವ್ರ ಫ್ಯಾಮಿಲಿ ಬಗ್ಗೆ ಆಗಲಿ ಏನೂ ಮಾತಾಡಲ್ಲ. ಪಾಪ ಅವ್ರು ಏನು ಹೇಳ್ತಾರೆ ಅದನ್ನು ಸುಮ್ಮನೆ ಮಾಡ್ತೀರಾ ತಲೆ ಬಗ್ಗಿಸ್ಕೊಂಡು. ಅದು ನಮಗೆ ಆ ಗುಣ ನಮ್ಗೆ ಇಷ್ಟ ಆಯಿತು.
ಯಾಕಂದ್ರೆ ಇಪ್ಪತ್ತೈದು ವರ್ಷ, ಹಾಂ ಇಪ್ಪತ್ತೈದು ವರ್ಷ ಅವ್ರ ಕೆಳಗಡೆ ಬುದ್ಧಿ ಕಲ್ತು ಬೆಳೆದಿರೋದಲ್ವ, ಅವ್ರು ಏನು ಕಲ್ಸಿರ್ತಾರೆ ಅದೇ ಪ್ರಕಾರ ನಾವು ಮಾಡ್ತೀವಿ.
ಹಾಂ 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 ನೋಡಿ, ನನಗೇನೆ ಒಂದು ತಿಂಗಳಿಂದ ಎರಡು ತಿಂಗಳಿಂದ ಪರಿಚಯ, ಅವ್ರನ್ನ ಮರೆಯೋಕ್ಕಾಗ್ತಾಯಿಲ್ಲ, ಅವ್ರ ಕೆಲಸಗಳ ಪರೆಯಾಕ್ ಮರೆಯೋಕ್ಕಾಗ್ತಾಯಿಲ್ಲ. ಇಪ್ಪತ್ತೈದು ವರ್ಷ ಅಂತೀರಾ, ನೀವು ಹೆಂಗೆ ಮರ್ತೀರಾ ಗೊತ್ತಿಲ್ಲ. ಬಟ್ ತುಂಬ ಅದ್ಭುತ ವ್ಯಕ್ತಿ, ಅಂಥವ್ರ ಜೊತೆ ಬೆಳೆದಿದ್ದೀರಲ್ಲ ನೀವು ಕೂಡ ಮುಂದೆ ಒಂದು ಒಳ್ಳೇದಾಗುತ್ತೆ ನಿಮಗೂ.
ಹ್ಞೂ ಹೌದು, ಈಗ ಅವ್ರಿಗೆ ಕಲ್ಸ್ಕೊಟ್ಟಿರೋ ಕಸಬು ನಮಗೆ ಅದೇ ಅನ್ನ ಕೊಡ್ತಾ ಇರೋದು.
ಯಾವ ರೀತಿ ಕಲ್ಸ್ಕೊಟ್ರು ಇದು ನಿಮಗೆ? ಯಾವ ರೀತಿ ಅವರು ದಂಡನೆ ಮಾಡ್ತೀರ ನಿಮಗೆ, ಯಾವ ಥರ?
ನಮ್ಗೆ ಈ ರೀತಿಯಲ್ಲಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಏನೋ ಒಂದು ಚೂರು ತಪ್ಪಾದ್ರು ಹಿಂಗೆ ಕುಟ್ಕೋರು ಕೋಲಲ್ಲಿ, ಇದೇ ಮಾಡ್ಬೇಕು ನೀನು ಹಿಂಗೆ ಅಂತ. ಒಂದು ಚೂರು ಒಂದು ದಾರನೂ ತಪ್ಪಾಗಂಗಿಲ್ಲ.
ಹಾಂ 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 ಓಕೆ, ತುಂಬ ಚೆನ್ನಾಗೇ ಹೆಲ್ಪ್ ಇದು ಮಾಡ್ತಿದ್ರು.
ಹ್ಞೂ ಹೌದೌದು. ಹಾಂ,
ಪ್ರಕೃತಿನ ಯಾವ ರೀತಿ ಪ್ರೀತಿಸ್ತಿದ್ರು ನಮ್ಮ ಕುಳ್ಳೇಗೌಡರು?
ಒಂದು ಗಿಡ ಆಗಲಿ ಒಂದು ಪ್ರಾಣಿ ಪಕ್ಷಿ ಆಗಲಿ ನೋವಾಗಬಾರ್ದು.
ಹಾಂ
ಒಂದು ಗಿಡ ಈಗ ನೆಟ್ಟಿರೋ ಗಿಡ ಒಂದು ಚೂರು ಹಾಳಾಗಬಾರ್ದು ಅವ್ರಿಗೆ.
ಹಾಂ ಹಾಂ
ಹಾಂ, ಅಕಸ್ಮಾತ್ ಆದರೆ ಆ ಸುತ್ತಪತ್ತ ಏನಾರು ಒಂದು ಚೂರು ಈ ಬಳ್ಳಿ ಹಬ್ಬಿರುತ್ತಲ್ವಾ ಗಿಡದಕ್ಕೆ ಬಳ್ಳಿ, ಆ ಬಳ್ಳಿ ಹಬ್ಬಕ್ಕಾರೆ ಅದು ಸುಳಿ ಆಗಲಿ ಎಲೆ ಆಗಲಿ ಉದುರ್ದಂಗೆ ಬಳ್ಳಿ ಕಟ್ ಮಾಡ್ಬೇಕು.
ಹೌದು,
ಆ ರೀತಿ ನೋಡು.
ಒಂದು ಅಷ್ಟು ಪ್ರೀತಿ ಮಾಡ್ತಿದ್ರು.
ಹೌದು,
ಹ್ಮ್ ಈ ಪೈಪ್ ಲೈನ್ ಯಾಕೆ ಜನಕ್ಕೆ ಮಾಡ್ಕೊಡ್ಬೇಕಂತ ಅವ್ರಿಗೆ ಅನ್ನಿಸ್ತು?
ಇದು ಒಂದು ರೀತಿ ಹನಿ ನೀರಾವರಿ ಥರ ಇದು.
ಹಾಂ, ಅಂದ್ರೆ ಫ್ಲಿಂಕರ್ದು ಮಳೆ ಚುಂಚು.
ಹಾಂ, ಮೈಕ್ರೋ ಮೈಕ್ರೋ ಸಿಸ್ಟಮ್ಮು ಹನಿ ನೀರಾವರಿ ಥರ.
ಹಾಂ,
ಎಲ್ಲ ಕಡೆ ಒಂಥರ ಮಳೆ ಹೋದಂಗೆ ಫುಲ್ಲು ಭೂಮಿ ಎಲ್ಲ ಶೀತ ಆಗಿರ್ತದೆ.
ಅತಿ ಹೆಚ್ಚು ನೀರು ಕೊಡಂಗೂ ಇಲ್ಲ, ಅತಿ ಹೆಚ್ಚು ಇದು ಇಲ್ಲ,
ಕೊಡಂಗೂ ಇಲ್ಲ, ಅತಿ ಹೆಚ್ಚು ನೀರು ಇದಂಗಿಲ್ಲ. ಏನು ಡೈಲಿ ಎರಡು ಅವರು ಎರಡು ಅವರು ಆನ್ ಮಾಡೋದು ಸಾಕು.
ಅಷ್ಟೇ. ತುಂಬ ಚೆನ್ನಾಗಿ ಇದು ವರ್ಕು ನಡೀತಿದೆ ಎಲ್ಲ ಕಡೆ ನೋಡಿದ್ರೆ.
ಹೌದು, ಹಾಂ ಹೌದೌದು.
ಎಷ್ಟು ವರ್ಷದಿಂದ ಇದು ಈ ಥರ ಮಾಡ್ಕೊ ಬರ್ತಿರೋ ಅವ್ರ ತೋಟದಲ್ಲಿ?
ಅವ್ರ ತೋಟದಲ್ಲಿ ಅದ್ರ ಲೆಕ್ಕೆಲ್ಲ ಬಿಡಿ, ಎಲ್ಲೆಲ್ಲಿ ಮಾಡಿದೇವು ಅನ್ನೋದು.
ಅಲ್ಲ ಅಲ್ಲ, ಅವ್ರ ತೋಟದಲ್ಲಿ ಇದನ್ನ ಅಳವಡಿಸ್ಕೊಂಡು ಎಷ್ಟು ವರ್ಷ ಆಗಿತ್ತು ಅಂದರೆ ಈ ಥರ ಸಿಸ್ಟಮ್ನ ಎಷ್ಟು ವರ್ಷದಿಂದ ಅವ್ರ ತೋಟದಲ್ಲಿ ಅಳವಡಿಸ್ಕೊಂಡಾರೆ ಸ್ವಂತ ತೋಟದಲ್ಲಿ?
ಹಾಂ, ಸ್ವಂತ ತೋಟದಲ್ಲಿ ಒಂದು ಇಪ್ಪತ್ತೆರಡು ವರ್ಷ ಆಗೈತೆ,
ಇಪ್ಪತ್ತೆರಡು ವರ್ಷದಿಂದ ಏನು ಪ್ರಾಬ್ಲಮ್ ಬಂದಿಲ್ಲ.
ಏನು ಪ್ರಾಬ್ಲಮ್ ಬಂದಿಲ್ಲ.
ಅದಕ್ಕೆ ಇದು ಎಲ್ಲರಿಗೂ ಖರ್ಚಾದ್ರೂ ಸಿಕ್ಕಿಲ್ಲ, ಮೊದಲ ಸಲ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಿದ್ದವರು.
ಹಾಂ, ಮಾಡಿ ಅಂತ ಹೇಳ್ತಾ ಇರೋದು ಅವರು.
ಸೊ ಎಲ್ಲೂ ಕೂಡ ಪಾಪ ಅವ್ರು ಫೀಸು ಗೀಜು ಏನು ತಗೊಂಡಿಲ್ಲ.
ಎಲ್ಲೂ ಎಲ್ಲೂ ಏನು ಇದಾಗಿಲ್ಲ.
ನೋಡಿ, ಅವ್ರ ಬಾಯಲ್ಲೇ ಕೇಳಿದ್ರೆ ಅವ್ರ ಜೊತೆಲೇ ಇದ್ದವ್ರು ಇವರೆಲ್ಲ, ಅವ್ರ ಕೆಲ್ಸಗಾರಗಳು ಅವ್ರ ಜೊತೆ ಒಡನಾಟ ಇಟ್ಕೊಂಡಿರೋರ್ಗೂ ಕೂಡ ಅದೇ ಬುದ್ಧಿ ಹೇಳ್ಕೊಟ್ಟಿದ್ದಾರೆ. ಪ್ರಕೃತಿಗೆ ನೋವು ಮಾಡಬೇಡಿ, ವೇಸ್ಟ್ ಮಾಡಬೇಡಿ ಪೈಪ್ನ, ತುಂಬ ಕೇರ್ಫುಲ್ಲಾಗಿ ಒಂದು ಸಲ ಇದೆಲ್ಲ ಆಗೋದು, ನೀಟಾಗಿ ಮಾಡಿ ಅಂತ ಅವರು ಕೋಲಲ್ಲಿ ಕುಟ್ಟಿ ಕುಟ್ಟಿ ಹೇಳ್ತೀರಂತ ಏನಾದ್ರು ತಪ್ಪು ಮಾಡಿದ್ರೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು. ಮತ್ತೆ ಮೆಟೀರಿಯಲ್ ಹಾಕಿರೋದು ಕೂಡ ತುಂಬಾ ಕಾಸ್ಟ್ಲಿ ಇದೆ. ಅದನ್ನ ನಿಮಗೆ ನಾನು ನಾಳೆ ಶ್ರೀ ದೊರೆಯವ್ರು ಬರ್ತಾರೆ, ಅವ್ರ ಮಗ, ಅವ್ರ ಮುಖಾಂತರ ನಿಮಗೆ ಅದು ಮೆಟೀರಿಯಲ್ ತೋರಿಸ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ, ಎಕ್ಸ್ಪ್ಲೇನ್ ಮಾಡಿಸ್ತೀನಿ. ಯಾಕಂದ್ರೆ ಒಂದು ವಿಷಯದ ಬಗ್ಗೆ ನಾನು ತಿಳಿದೇನೆ ಮಾತಾಡಕ್ ಹೋಗ್ಬಾರ್ದು, ತಿಳಿದಿರೋರ್ ಜೊತೆನೆ ಮಾತಾಡ್ಸೋದ್ರೆ ನಿಮಗೂ ಕ್ಲಿಯರಿಟಿ ಸಿಗುತ್ತೆ ಯಾಕೆ ಹಾಕಿಸ್ಬೇಕು ಅನ್ನೋದು. ಈಗ ಲೇಬರ್ ಜೊತೆ ಮಾತಾಡ್ಸ್ರಿ, ಅವ್ರ ಮನೇಲೇ ಇನ್ನೊಬ್ರು ಒಬ್ಬ ಅದ್ಭುತವಾದ ವ್ಯಕ್ತಿ ಇದ್ದಾರೆ. ಅವರು ಕಾಫಿ ಕುಡಿತಾರೆ ಏನೋ ಗೊತ್ತಿಲ್ಲ, ಬೆಳಿಗ್ಗೆ ಎದ್ದು ಟೀ ಒಂದು ಜ್ಯೂಸ್ ಅಂತೂ ಕುಡ್ದೇ ಕುಡಿತಾರೆ. ತುಂಬಾ ಪ್ರೀತಿ ಪ್ರೀತಿ ಮಾಡ್ತಿದ್ರು ಇವ್ರನ್ನ ಕುಳ್ಳೇಗೌಡ್ರು. ಅವ್ರ ಜೊತೆಲೂ ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಏನು ಎಷ್ಟು ವರ್ಷದಿಂದ ಪರಿಚಯ ನಿಮಗೆ ಕುಳ್ಳೇಗೌಡ್ರು?
ನನಗೆ ಕುಳ್ಳೇಗೌಡರು ಒಂದು ಇಪ್ಪತ್ತೈದು ವರ್ಷದಿಂದ ಪರಿಚಯ.
ಇಪ್ಪತ್ತೈದು ವರ್ಷದಿಂದ ಪರಿಚಯ. ಹೆಂಗೆ ನಿಮಗೆ ಅವರು ಯಾವ ಥರ? ಯಾ <laughs> ಇವತ್ತು ಎಷ್ಟು ಮಿಸ್ ಮಾಡ್ಕೋತಾ ಇದೀರಿ ಅವ್ರನ್ನ
ನನಗೆ ಚಿನ್ನ ಅದು ಹೇಳಬಾರ್ದು.
ನೋಡಿ. ಒಂದು ಬಡ ಜೀವ ಅವ್ರಿಗೆ ಅನ್ನ ಹಾಕಿದ ಮನೇನ ಎಷ್ಟು ಪ್ರೀತಿ ಗೌರವದಿಂದ ಕಾಣ್ತಾರೆ. ಮತ್ತು ಅವ್ರಿಗಿರುವಂಥ ನೋವು ಅದನ್ನು ಮರೆಯೋಕ್ಕಾಗ್ತಾ ಇಲ್ಲ ಅಂತ ಅವರು ತುಂಬ ಸಲ ವ್ಯಕ್ತಪಡಿಸಿದ್ರು. ನನಗೂ ದುಃಖ ಆಗ್ತಿದೆ ಎಲ್ಲೋ ಒಂದು ಕಡೆ ಇದು ಮಾತಾಡಬೇಕಾದ್ರೆ. ತುಂಬ ಪ್ರೀತಿ ಇಟ್ಟಿರೋಂಥವ್ರು ಇವರೆಲ್ಲ. ದಯವಿಟ್ಟು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಈ ವಿಡಿಯೋನ ತಲುಪಿಸಿ. ರೈತರುಗಳನ್ನ ಒಳ್ಳೇದಾಗಕ್ಕೋಸ್ಕರ ಅವರು ಎಷ್ಟು ಎಷ್ಟು ಜನನ್ನ ಒಳ್ಳೆ ಜನಗಳನ್ನ ಇಟ್ಕೊಂಡು ಪ್ರತಿಯೊಂದು ಪ್ಲ್ಯಾನ್ನು ಕೂಡ ಅದ್ಭುತವಾಗಿ ಮಾಡಿಸುವಂಥ ಕೆಲಸನ ಮಾಡ್ತಿದ್ರು. ಎಲ್ಲೋ ಒಂದು ಕಡೆ ನಮಗೂ ಭಾವುಕ ಆಗುತ್ತೆ ಇದೆಲ್ಲ ಮಾತಾಡಬೇಕಾದ್ರೆ. ಅಣ್ಣ, ನೀವು ನೆಕ್ಸ್ಟು ನೀವು ಎಷ್ಟು ಮಿಸ್ ಮಾಡ್ಕೊಂಡ್ರಿ ಅಂತ ಕೇಳಿದೆ, ನೀವು ಸರಿಯಾಗಿ ಮಾತಾಡಲಿಲ್ಲ.
ನಾನು ಅದೇ ಅದನ್ನೇ ಹೇಳ್ಬಣ್ಣಲ್ಲ, ಚಿನ್ನವೇ ಹೋಯ್ತು ಅಂತವ.
ಓಕೆ.
ಹಾಂ, ಅದಕ್ಕಿಂತ ಏನೂ ಅಲ್ಲ.
ಹ್ಞೂ ಕೆಲಸ ಎಲ್ಲ ಹೇಳ್ಕೊಟ್ಟಿದ್ರ ನಿಮಗೆ?
ಅವನು ತರಕಾಗ್ರೆ ಚಿನ್ನ ತತ್ತೀನಿ ಅಂತ ಪಕ್ಕ ಬ ಬರ್ದಂಗೆ ಅದೇ ತಲೆ ಒಳಗೆ ತಲೆ ಹೊಡೆದೇ ಕಳಿಸಿರೋದಾಗ ಎಷ್ಟೋ ತೊಂಬತ್ಮೂರರಲ್ಲಿ ತೊಂಬತ್ಮೂರನೇ ಇಸ್ವಿಲಿ.
<laughs> ಹಾಂ, ತೊಂಬತ್ಮೂರರಿಂದನು. ಹ್ಞೂ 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 ಹ್ಞೂ
ಹ್ಞೂ
ನಮ್ಮ ಕೈಲಿ ಮಾತ್ರ ಒಂದು ಕೆಲಸ ಅಲ್ಲ,
ಓಕೆ.
ನಮಗೆ
ಎಲ್ಲ
ಏ ಗಾರೆ ಗಾರೆ ಕೆಲಸದಿಂದ ಹಿಡ್ದು ಬಾರ್ ಬೆಂಡಿಂಗಿಂದ ಹಿಡ್ದು
ತೊಂಬತ್ಮೂರಲ್ಲೇ ಕಳಿಸಿದ್ರು. ಆ ಫೀಲ್ಡಿಗೆ ಬಂದಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಎನಿ ಒನ್ ಆಲ್ರೌಂಡರ್ ಕೆಲಸ,
ನಾನು ತೋಟದಾಗೆ ಬಿಡೋರಲ್ಲಿ, ಎಲ್ಲೂ ಹೋಗಬೇಡ ನೀನು ಇಲ್ಲೇ ಇರು ಅಂತ.
ಡ್ರೈವಿಂಗಿಂದ ಹಿಡ್ದು
ಡ್ರೈವಿಂಗು ಪ್ರತಿಯೊಂದು ನಿಮ್ಮನ್ನೇ ಅವರು ಪಾರ್ಟ್ನರ್ಗಳು.
ಪ್ರತಿಯೊಂದು.
ಅಮ್ಮನ್ನ ಬಿಟ್ಬಿಟ್ಟು ನನ್ನ ಬಿಟ್ಬಿಟ್ಟೆ ಹೋಗೋರು ಅವರು.
ಹ್ಞೂ
ಹ್ಞೂ ಮಕ್ಕಳು ಯಾರೂ ಇಲ್ಲ ಅವತ್ತು.
ಹ್ಞೂ
ಹ್ಞೂ ಇದ್ದ ನಾನೊಬ್ಬ ಅಮ್ಮ ನೋಡ್ಕೊಂಡು. ಅದು ನಿಮ್ಮ ಇಲ್ಲ, ಎಲ್ಲ ಮೈಸೂರಲ್ಲಿ ಇದ್ರಾಗ.
ಮಕ್ಕಳುಗಳು ಅಂದ್ರೆ ಕೆಲಸದ ಮೇಲೆ ಇದ್ದಾರೆ. ಒಬ್ಬರು ಡಾಕ್ಟ್ರ್ ಇದ್ದಾರೆ, ಮೈಸೂರಲ್ಲಿದ್ದರು.
ಮೈಸೂರಲ್ಲಿ ಮನೆ ಮಾಡಿದರು, ಮೈಸೂರಲ್ಲಿ ಇದ್ದಾರೆ.
ಓಕೆ. ಏನು ಉದ್ದೇಶಕ್ಕಿದ್ರು ಮೈಸೂರಲ್ಲಿ ಕೆಲಸ ಓದಿಸ್ತಿದ್ರು ಮಕ್ಕಳನ್ನ?
ಹಾಂ, ದೊಣ ಓದ್ತಿತ್ತಂತೆ, ಅರಿಶಿಣ ಓದ್ತಿದ್ದಂತೆ, ಮೊಳ ಓದ್ತಿದ್ರಂತೆ.
ಓಕೆ. ಹಾಂ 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 ಹಾಂ.
ಈಗ ಅವರ ಶ್ರೀದೊರೆಯವರು ಎಲ್ಲ ವ್ಯವ ಮನೆ ತೋಟ ಎಲ್ಲ ಕಂಪ್ಲೀಟ್ ಇನ್ಚಾರ್ಜು.
ಇನ್ಚಾರ್ಜ್
ಅವರು ತುಂಬ ರಾಸಾಯನಿಕಗಳ ಒತ್ತು ಕೊಡಲ್ಲ ನಾನು ನೋಡ್ದಂಗೆ, ಜೀವಾಮೃತದ ಬಗ್ಗೆ ಒತ್ತು ಕೊಡ್ತಾರೆ ಎಲ್ಲ.
ಎಲ್ಲರ ಬಗಲು ಕೊಡ್ತಾರೆ ಅವರು, ಪ್ರತಿಯೊಂದು ಬಗಲು ಕೊಡ್ತಾರೆ.
ಏನೇ ಒಂದು ಗದ್ದೆಗೆ ಆಗಲಿ ಸೀಮೆ ಗೊಬ್ಬರ ಇಲ್ಲ, ನೋ ಎಂಟ್ರಿ.
ಸಿ ಎಮ್ ಅವ್ರು ಹಾಕಂದ್ರೆ ಸಿಟ್ಟೆ ಅವ್ರಿಗೆ, ನನಗೆ ಬೈತಾ ಕೂತವ್ರೆ.
ಹಾಂ, ಓಕೆ. ಅಂದರೆ ಸೀಮೆ ಗೊಬ್ಬರ ಅಂದರೆ ರಾಸಾಯನಿಕ ಬಳಸಿಕೆ ಮಾಡಬಾರ್ದು ಮಾಡಬಾರ್ದು.
ಅದು ಮಾಡಿದ್ರೆ ಅಂತ ನನಗೆ ಜಗಳ.
ಹ್ಞೂ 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 ತುಂಬ ಅದ್ಭುತ ವಿಷಯಗಳು ತಿಳಿಸಿದ್ರಿ. ನಮ್ಮ ಶ್ರೀದೊರೆ ಅವರು ಬಂದಾಗ ಖಂಡಿತ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿಸ್ತೀನಿ ಪ್ರೇಕ್ಷಕರೇ. ಎಷ್ಟು ಅನುಕೂಲ ಈ ಪೈಪ್ ಮಾಡೋದು, ಎಷ್ಟು ಅನುಕೂಲ, ಮತ್ತು ಈ ಪೈಪ್ ಲೈನಿಂದ ಆಗುವಂಥ ಉಪಯೋಗಗಳೇನು, ಯಾಕೆ ರೈತರುಗಳು ಇವತ್ತಿನ ಕಾಲಘಟ್ಟದಲ್ಲಿ ನೀರಿಗೆ ತುಂಬ ಅಭಾವಗಳಾಗಿದೆ. ನಿಮ್ಗೆ ನೋಡ್ತಾ ಇರ್ಬೋದು, ನೀರು ಅತ್ಯಂತ ಮಳೆಗಳು ಕಡಿಮೆ, ವಾತಾವರಣ ಪೊಲ್ಯೂಷನಿಂದ ನೀರು ಇವತ್ತು ಸರಿಯಾದ ರೀತಿಲಿ ನಮಗೆ ಸಿಗ್ತಾ ಇಲ್ಲ. ಆ ನೀರಿನ ಬಳಕೆ ಹೆಂಗೆ ಮಾಡಬೇಕು ತೋಟಗಾರಿಕೆಗಳಲ್ಲಿ, ಆ ನೀರನ್ನ ಎಷ್ಟು ಅಂದರೆ ಒಂದು ಇಂಚು, ಮುಕ್ಕಾಲು ಇಂಚು, ಒಂದೂವರೆ ಇಂಚು ನೀರು ಸಿಕ್ಕಿರುತ್ತೆ ಕೆಲವ್ರಿಗೆ. ಅದನ್ನು ಯಾವ ರೀತಿ ಒಂದು ಎಕರೆಗಳಲ್ಲಿ, ಎರಡು ಎಕರೆಗಳಲ್ಲಿ ಯಾವ ರೀತಿ ನಾವು ಬಳಸ್ಬೋದು, ಹನಿ ನೀರಾವರಿಗಳಲ್ಲಿ, ಮೈಕ್ರೋ ಫ್ಲಿಂಕರ್ಸ್ಗಳಲ್ಲಿ ನಾವು ಎಷ್ಟು ಹೊತ್ತು ನೀರು ಕೊಟ್ಟರೆ ಒಂದು ಎಕರೆಗೆ ಸಾಕು ಅನ್ನೋದೇ ಒಂದು ಅದ್ಭುತವಾದ ಪ್ಲ್ಯಾನನ್ನು ನಮ್ಮ ಕುಳ್ಳೇಗೌಡ್ರವರು ಶ ನಮ್ಮ ಮಾಡಿಕೊಟ್ಟಿದ್ರು ಇದನ್ನು. ಅದಕ್ಕೆ ತಕ್ಕಂತೆ ನೆಕ್ಸ್ಟು ನಾವು ಮುಂದಿನ ಅಧ್ಯಾಯನ ಅವರು ಕಾಲ ಅಂದರೆ ತೀರ್ಕೊಂಡಿರೋದ್ರಿಂದ ಅವರು ತೀರ್ಕೊಬಿಟ್ರು ನಮ್ಮ ಕುಳ್ಳೇಗೌಡರು ಒಂಬತ್ತನೇ ತಾರೀಕು ಡಿ ನವಂಬರ್ ತಿಂಗಳಲ್ಲಿ ತೀರ್ಕೊಂಡಿರೋದ್ರಿಂದ ಅವರು ನಾವು ನೆಕ್ಸ್ಟು ಕೆಲಸನ ನಮ್ಮ ಶ್ರೀದೊರೆ ಅವ್ರ ಮಗರ ಹಿರಿ ಮಗರಾದ ಶ್ರೀದೊರೆ ಅವರು ಇದನ್ನು ಕಂಪ್ಲೀಟ್ ಮಾಡೋಕ್ಕೆ ಅಂತ ಅವರ ಮನೇಲೇ ಕೆಲಸ ಮಾಡ್ತಿದ್ದಂಥ ಇಬ್ಬರು, ಅವರ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಅಂದ್ಕೊಂಡು ಬೋದು ನಮ್ಮ ಕುಳ್ಳೇಗೌಡ್ರಿಗೆ. ಅಷ್ಟು ಒಂದು ಭಾವುಕ ಜೀವಿಗಳು ಅವರು ಕೂಡ. ಅವ್ರು ಮಾತಾಡ್ತಾರೆ ಎಲ್ಲೋ ಒಂದು ಕಡೆ, ನಾನು ಕೂಡ ಫೀಲಿಂಗ್ ಅದೇ. ಸೊ ಆ ರೀತಿ ಇದ್ದಂಥ ಜನನ್ನ ಅವ್ರ ಜೊತೇಲಿ ಇಟ್ಕೊಂಡು ಕೆಲಸಗಳು ಹೇಳ್ ಅವ್ರಿಗೂ ಹೇಳ್ಕೊಟ್ಟು ನೀಟಾಗಿ ಎಲ್ಲೇ ಹೋದ್ರೂ ಈ ಪೈಪ್ಲೈನ್ ಕೆಲಸಕ್ಕೆ ಅವ್ರನ್ನ ಕರ್ಕೊಂಡು ಹೋಗ್ತಿದ್ರು. ಮತ್ತು ಈ ಮುಂದೆ ಮುಂದೆ ಏನು ನಡೀತಾ ಐತೆ ಇದೆಲ್ಲ ಪೈಪ್ಲೈನ್ ಕೆಲಸಗಳು ಏನು ನಡೀತಾ ಇದೆ ಅದನ್ನು ನಾನು ಶ್ರೀದೊರೆಯವ್ರ ಜೊತೆ ಮಾತಾಡಿಸ್ತೀನಿ. ದಯವಿಟ್ಟು Nimma Halli Madhu ಯೂಟ್ಯೂಬ್ ಚಾನಲ್ಲು ಸಮರ್ಪಕವಾಗಿ ಜನಗಳಿಗೆ ಮಾಹಿತಿ ಕೊಡೋಕ್ಕೆ ಅಂತಲೇ ಇದು ಚಾನಲ್ಲು. ಸತ್ಯವನ್ನು ತಿಳಿಸೋಣ, ಸತ್ಯವನ್ನು ಯಾವುದು ರೈತರುಗಳಿಗೆ ದುಡ್ಡು ಕಾಸ್ಟ್ಗಳು.
ತೆಂಗಿನ ತೋಟದಲ್ಲಿ ತೆಂಗಿನ ತೋಟ ಇರುತ್ತಲ್ಲ, ತೆಂಗಿನ ತೋಟದಲ್ಲಿ
ಹಾಂ ಅಣ್ಣ, ಹಾಂ,
ಒತ್ತಮಟೆ ಆಗಲಿ, ತೆಂಗಿನಕಾಯಿ ಹಿಡ್ದಿದ್ದು ಕಾಯಿ ಮಟ್ಟೆ ಸಿಪ್ಪೆ ಆಗಲಿ, ಪ್ರತಿಯೊಂದು ತೆಂಗಿನ ಬಡ್ಡೆಗೆ ಹಾಕ್ಸ್ತಿದ್ದವ್ರು.
ಓಕೆ, ಹಾಂ, ತೆಂಗಿನ ಬಡ್ಡೆಗೆ ಹಾಕ್ಸ್ತಿದ್ರು.
ಹೌದೌದು, ಸುತ್ತ ಅರಳಿಸ್ಬಿಡೋರು.
ಹಾಂ ಹಾಂ ಹಾಂ,
ಅದು ಅಲ್ಲೇ ಕರಿಗೆ ಅದೇ ಗೊಬ್ಬರ ಅದು.
ಓಕೆ.
ಹ್ಞೂ
ಅಂದರೆ ಯಾವುದನ್ನು ಡಿಸ್ಟರ್ಬ್ ಮಾಡ್ತಿಲ್ಲ. ಕಾಯಿನೂ ಅವ್ನು ಎಲ್ಲೋ ಒಂದು ಕಡೆ ಕೇಳ್ಪಟ್ಟೆ, ಕಾಯಿನೂ ಕೂಡ ಕೆಡಗಿಸ್ತಿರ್ಲಿಲ್ವಂತೆ ಅವರು.
ಕೆಡಿಸ್ತಿರಲಿಲ್ಲ, ಅದೇಗೆ ತಾನಾಗೆ ತಾನೇ ಬಿದ್ದಾಗ ಮಾತ್ರ ಎತ್ಕೊಳ್ಳೋದು ಅಷ್ಟೆ.
<laughs> ಅಂದರೆ ಅಷ್ಟು ಪರಿಪೂರ್ಣಕವಾದಂಥ ಪರಿಸರ ಪ್ರೇಮಿ.
ಹೌದು,
ಹ್ಞೂ, ತುಂಬ ಒಳ್ಳೆ ಮಾತು ಹೇಳಿದ್ರಿ.
ಒಂದು ಒಂದು ಮರನೂ ಹತ್ತಕ್ಕೆ ಬಿಡ್ತಿರ್ಲಿಲ್ಲ.
ಹ್ಞೂ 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 ಎಷ್ಟು ಮಿಸ್ ಮಾಡ್ಕೋತೀರಿ ನೀವು?
ಅದು ಹೇಳ್ಬಾರ್ದು.
ಒಳ್ಳೇದಾಗ್ಲಿ ಅಣ್ಣ. ನೀವು ಅವ್ರನ್ನ ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಸದಾ ಹಂಗೆ ಇರಲಿ ನಿಮ್ಮ ಹೃದಯದಲ್ಲಿ. ಆ ಕೆಲಸನ ನೀವು ಬಂದು ಮಾಡ್ಕೊಡ್ತಾ ಇದ್ರೆ ಬೆಳಿಗ್ಗೆ ಪಾಪ ನೀವು ಕಣ್ಗಾಲ್ನ ನೋಡಿ, ಲೇಬರ್ಗಳು ಇವತ್ತು ಕರ್ಕೊಬಂದು ಗದ್ದೆಗೆ ಬಿಡೋದೇ ಕಷ್ಟ. ಅವರು ಕಣ್ಗಾಲಿಂದ ಇಲ್ಲಿಗೆ ಐವತ್ತೈದು ಐವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಆ ಐವತ್ತೈದು ಕಿಲೋಮೀಟ್ರಿಂದ ಪಾಪ ನಾಲ್ಕು ಐದು ಗಂಟೆಗೆ ಎದ್ದು ನಾಲ್ಕು ಗಂಟೆಗೆ ಅವ್ರ ಕೆಲಸ ಎಲ್ಲ ಮುಗಿಸಿ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಎಂಟು ಗಂಟೆ ಎಂಟೂವರೆಗೆಲ್ಲ ನಮ್ಮ ತೋಟದಲ್ಲವ್ರೆ ಅಂದರೆ ಯಾವ ರೀತಿ ಶಿಸ್ತನ್ನು ಕುಳ್ಳೇಗೌಡರು ಲೇಬರ್ಗಳಿಗೆ ಹೇಳ್ಕೊಟ್ಟಿದ್ದಾರೆ ಅನ್ನೋದು ಇಲ್ಲೇ ನಿಮಗೆ ಕಂಡು ಬರ್ತೈತೆ. ನಾನು
ಟೈಮಿಂಗ್ಸ್ ಅವ್ರದ್ದು ಟೈಮಿಂಗ್ಸ್ ಕರೆಕ್ಟ್ ಟೈಮಿಂಗ್ಸ್.
ಆ ಟೈಮಿಂಗ್ಸ್ ಅವರು ಫಾಲೋ, ಅವ್ರು ಇಲ್ದೆ ಹೋದ್ರು ಕೂಡ ಒಂದೇ ಒಂದು ಅವ್ರ ಫ್ಯಾಮಿಲಿ ಏನು ಶ್ರೀದೊರೆ ಅವ್ರು ಇದ್ದಾರೆ, ಅವ್ರು ಹೇಳಿದ್ದ ಒಂದು ಮಾತಿಗೆ ಪಾಪ ಅವರು ಬೆಳಿಗ್ಗೆನೆ ಎದ್ದು ಅಷ್ಟೊಟ್ಟಿಗೆನೆ ಚಳೀಲಿ ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಅರ್ಥ ಮಾಡ್ಕೋಬೇಕು ಅವರು ಎಷ್ಟು ಚೆನ್ನಾಗಿ ಕೆಲಸಗಳನ್ನ ಇನ್ವಾಲ್ವ್ಮೆಂಟ್ ಆಗ್ತಾರೆ, ಒಬ್ಬರು ರೈತರುಗಳಿಗೆ ಎಷ್ಟು ಚೆನ್ನಾಗಿ ಕೆಲಸಗಳನ್ನ ಪರಿಪೂರ್ಣವಾಗಿ ಮಾಡಿಕೊಡ್ತಾರೆ ಅನ್ನೋದು ನಿಮಗೆ ಇಲ್ಲಿ ಅರ್ಥ ಆಗ್ತಾ ಇರ್ಬೋದು. ನಮ್ಮ ತೋಟನೂ ಕೂಡ ಅದೇ ರೀತಿಲಿ ಅವರು ಏನು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಅದಕ್ಕೆ ಏನೇನು ಬೇಕು ಪದಾರ್ಥಗಳು ಎಲ್ಲನೂ ಚಾಚು ತಪ್ಪದೆ ನಾನು ತಂದು ಕೊಟ್ಟಿದ್ದೀನಿ. ಮತ್ತು ಅದೇ ರೀತಿ ಕೆಲಸ ಕೂಡ ಕ್ಲೀನಾಗಿ ಬರ್ತೈತೆ. ಅದನ್ನು ಶ್ರೀದೊರೆಯವ್ರ ಕೈಲೇ ಹೇಳಿಸ್ತೀನಿ ನಾನು ನಿಮಗೆ. ದಯವಿಟ್ಟು ಯಾರ್ಯಾರು Nimma Halli Madhu YouTube channel ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದಕ್ಕೆ ಸಂಬಂಧಪಟ್ಟಿದ್ದು ಮಾಹಿತಿಗಳು ನಿಮ್ಗೇನೇ ಬೇಕಾದರೂ ಕೂಡ ನಾನು ನಂಬರ್ ಹಾಕಿರ್ತೀನಿ, ನಮ್ಮ ಶ್ರೀದೊರೆಯವ್ರದ್ದು ಹಾಕಿರ್ತೀನಿ, ನಮ್ಮದು ಹಾಕಿರ್ತೀನಿ. ಏನೇ ಪೈಪ್ಲೈನ್ಗೆ ಸಂಬಂಧಪಟ್ಟಿದ್ದು ಏನೇ ಇದ್ದರೆ ಹೇಳಿ, ಖಂಡಿತ ಇದೇ ಟೀಮ್ ಬಂದು ನಿಮಗೆ ಕೆಲಸ ಮಾಡಿಕೊಡುತ್ತೆ. ಈ ಟೀಮು ನಿಮಗೆ ಅದ್ಭುತವಾದ ಕೆಲಸ, ನೀವು ಯಾವುದೂ ಟೆನ್ಷನ್ ಮಾಡ್ಕೊಳ್ಳೋಂಗಿಲ್ಲ. ಅದ್ಭುತವಾದ ಒಂದು ಪ್ಲ್ಯಾನನ್ನು ಮಾಡಿ ಅದಕ್ಕೆ ಪೈಪ್ಲೈನ್ಗೆ ಸಂಬಂಧಪಟ್ಟಿದ್ದು ಏನೇ ಇದ್ದರೂ ಇದು ಪ್ರಾಮಾಣಿಕವಾಗಿ ಆಗಬೇಕು ಕೆಲಸ. ಎಲ್ಲೂ ಕೂಡ ಜನಕ್ಕೆ ಹಣಕಾಸು ಕ ಎಷ್ಟು ಜಾಸ್ತಿ ಇನ್ವೆಸ್ಟ್ಮೆಂಟ್ ಏನು ಇವತ್ತು ಐದು ಲಕ್ಷ ಆರು ಲಕ್ಷ ಅವೆಲ್ಲ ಹೇಳ್ತಾರೆ, ಅದೆಲ್ಲ ಬ ನಂಬಕ್ಕೆ ಹೋಗಬೇಡಿ ಜಾಸ್ತಿ. ಯಾವುದು ಪ್ರಕೃತಿಯಲ್ಲಿ ಪ್ರಾಕ್ಟಿಕಲಾಗಿ ಮಾಡ್ತಾ ಇರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಆ ಕಷ್ಟ ಏನು ಅಂತ. ಈ ಪೈಪ್ಲೈನ್ ಸಂಬಂಧಪಟ್ಟಿದ್ದು ಏನೇ ನಿಮಗೆ ಮಾಹಿತಿ ಬೇಕಾದರೂ ನಮ್ಗೆ ಕಾಲ್ ಮಾಡಿ. ಮತ್ತು ನಮ್ಮ ಟೀಮು ಕೂಡ ಈ ಕೆಲಸವನ್ನು ಮಾಡೋದ್ರಲ್ಲಿ ಪಂಡಿತರಿದ್ದಾರೆ. ಮತ್ತು ಪ್ಲ್ಯಾನ್ ಪ್ರಕಾರ ಏನಿದೆ ಅದು ಅದ್ಭುತವಾಗಿ ನಿಮಗೆ ಕಾ ಏನು ಪ್ಲ್ಯಾನ್ ನೀವು ಇಷ್ಟಪಡ್ತೀರಾ ಆ ರೀತಿ ನಿಮಗೆ ಒಂದು ಸಲ ನಿಮ್ಮ ಇಡೀ ತೋಟಕ್ಕೆ ಒಂದ್ಸಲಿ ಪೈಪ್ಲೈನ್ ಮಾಡಿಸಿದ್ರೆ ನಿಮ್ಮ ಜೀವನ ಅವಧಿ ಇರೋವರೆಗೂ ಯಾವುದೇ ಪ್ರಾಬ್ಲಮ್ ಬರ್ದೇ ಈ ಕೆಲಸ ನಡೀತದೆ. ಈ ಈ ಕೆಲಸ ಯಾವ ರೀ ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೆ ಕೆಲಸ ಆದಮೇಲೆ ನಾನು ಶ್ರೀದೊರೆಯವ್ರ ಕೈಲಿ ಎಕ್ಸ್ಪ್ಲೈನ್ ಮಾಡಿಸ್ತೀನಿ. ಖಂಡಿತ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾರ್ಯಾರು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, Nimma Halli ಮಧುನ ಸಪೋರ್ಟ್ ಮಾಡಿ. ಇದೇ ರೀತಿ ಹೆಚ್ಚು ಹೆಚ್ಚು ಮಾಹಿತಿನ ನಾನು ಮುಂದಿನ ದಿನಗಳಲ್ಲಿ ಕೊಡ್ತಾ ಹೋಗ್ತೀನಿ. ಎಲ್ಲೇ ಕೆಲಸ ನಡೆದ್ರು ಇದು ಫಸ್ಟು ಬೇರೆ ರೈತರುಗಳಿಗೆ ನಾನು ಹೇಳೋಕ್ಕಿಂತ ಮುಂಚೆ ನನ್ನ ತೋಟದಲ್ಲಿ ಇದನ್ನು ಅಳವಡಿಸ್ತಾ ಇದ್ದೀನಿ. ನನ್ನ ತೋಟದಲ್ಲಿ ಅಳವಡಿಸಿ ಎಷ್ಟು ಖರ್ಚು ವೆಚ್ಚಗಳು ಬರುತ್ತೆ, ಒಂದು ಎಕರೆ ಐದು ಕುಂಟೆ ಇದೆ ಇದು, ಎಷ್ಟು ಖರ್ಚು ವೆಚ್ಚಗಳು ಬರುತ್ತೆ, ಯಾವ ರೀತಿ ಈ ಪ್ಲ್ಯಾನನ್ನು ಮಾಡಿದ್ದಾರೆ, ಅದೆಲ್ಲ ಎಷ್ಟು ಖರ್ಚು ಬರ್ತು, ಮತ್ತು ಜೆ ಸಿ ಹಿಟಾಚಿಗಳದ್ದು ಎಷ್ಟು ಖರ್ಚು ಬಂತು, ಪೈಪ್ಗೆ ಎಷ್ಟು ಖರ್ಚು ಬರ್ತು, ಬ್ರ್ಯಾಂಡೆಡ್ ಪೈಪ್ಗಳು ಇದೆಲ್ಲ ಫಿನಾಲೆಕ್ಸ್ ಕಂಪ್ನಿದು ಎಷ್ಟೆಷ್ಟು ಖರ್ಚು ಬರುತ್ತೆ, ಮತ್ತು ಇದೆಲ್ಲನೂ ನಿಮಗೆ ಸಮರ್ಪಕವಾಗಿ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಎಲ್ಲರೂ ಈ ಚಾನಲ್ನ ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಇವೆಲ್ಲ ನಿಮಗೆ ಲೆಕ್ಕ ಸಮೇತ ನಾವು ಕೊಡ್ತೀವಿ.
ಈ ಟೀಮು ನಿಮಗೆ ಕೆಲಸಕ್ಕೆ ಯೋಗ್ಯವಾದಂಥ ಟೀಮು ನಾನು ಅಂದ್ಕೊಂಡಂಗೆ. ಯಾಕೆಂದರೆ ಇಲ್ಲಿವರೆಗೆ ಇವತ್ತಿನ ಕಾಲದಲ್ಲಿ ಲೇಬರ್ಗಳು ತಂದು ಅವ್ರಿಗೆ ಕೆಲಸ ಕರ್ಕೊಬಂದು ಗದ್ದೆ ಬಿಡೋದಕ್ಕೆ ಸುಸ್ತಾಗೋಯ್ತೀವಿ. ಬಟ್ ಇವರು ಎಲ್ಲೂ ಆ ಥರ ಅವ್ರ ಮನೆಗೆ ಆಗಲಿ ಅವ್ರ ಮನೆತನಕ್ಕೆ ಆಗಲಿ ಮಿಸ್ಬಿಹೇವ್ ಮಾಡಲ್ಲ. ಮತ್ತು ಅವ್ರದ್ದು ಅವ್ರ ಮನೆ ಮೇಲಿರುವಂಥ ಒಂದು ಗೌರವ, ಆ ಪ್ರೀತಿಗೆ ಬಂದು ತಾವೇ ಏನಿದೆ ಕೆಲಸನ ಕಂಪ್ಲೀಟ್ ಮಾಡ್ತಾರೆ. ನೀವು ಒಂದು ಫೋನ್ ಮಾಡೋದೇ ಆಗಲಿ, ಅವ್ರಿಗೆ ಹೋಗಿ ಕರ್ಕೊಬರ್ಬೇಕಾಗಲಿ, ಅವ್ರು ಹಿಂಸೆ ಮಾಡೋದಾಗಲಿ ಏನಿಲ್ಲ. ಇಲ್ಲಿ ಟೈಮ್ ಟೈಮ್ಗೆ ತಿಂಡಿಗಳು ಕೊಟ್ಟರೆ ಸಾಕು, ಕೆಲಸ ಅವ್ರ ಪಾಡು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅಷ್ಟು ಪರಿಪೂರ್ಣಕವಾದ ಲೇಬರ್ಸ್ಗಳು ನಿಮಗೆ ಸಿಗ್ತಾರೆ. ದಯವಿಟ್ಟು ಎಲ್ಲರೂ ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್, ಜೈ ಕುಳ್ಳೇಗೌಡರು.